ಎರಡು ಹೂಗಳು ಒಂದೇ ನಾಣ್ಯದ ಎರಡು ಮುಖಗಳು, ಒಂದೇ ನಾಣ್ಯದ ಎರಡು ಮುಖಗಳು. ಶರದ ಚಂದಿರನಂತೆ ಬೆಳೆದನು ಸರಳನಾಗ, ಶರದ ಚಂದಿರ ಶರದ ಚಂದಿರನಂತೆ ಬೆಳೆದನು ಸರಳನಾಗ. ಶರದ ಚಂದಿರನಂತೆ ಬೆಳೆದನು ಸರಳನಾಗ.
ತಮ್ಮ ಸುಕೇತ, ಅಮ್ಮನಿಂದ ಅಪ್ಪನಿಂದ ಪಡೆದು ಬಂದವರು ನಾವಿದ್ದೇವೆ.
ಅಣ್ಣ ಸುಧೀರ, ಹಾ
ಬಂದು ನಿಂತದೆ ಆಟದಂಗಳ.
ಹಾ ಹ್ಮ್
ಆಟ ಆಡ್ಬೇಕು ಅಂತ ಆದ್ರೆ ಯಾವ ಆಟ ಎನ್ನುವ ಹಾಗೆ ನಮ್ಗೆ ನಿಶ್ಚಯ ಇರಬೇಕಲ್ವಾ?
ಹೌದು ಅಣ್ಣ, ಇವತ್ತು ಗೋಲಿ ಆಟ ಆಡಿದ್ರೆ ಹೇಗೆ?
ಇವತ್ತು ಯಾವ ಆಟ ಆಡುವ? ಓ, ಗೋಲಿ ಆಟವ?
ಹಾ, ಹೌದಾ?
ನಾ ಗೋಲಿ ತರ್ಲಿಲ್ವಾ? ಹೌದು.
ಅಷ್ಟು ಅಲ್ವಲ್ಲ, ಅದು ನಿನ್ನ ಆಡಿದ್ದು ಆಟ.
ಆ ಮತ್ತೆ ಬುಗುರಿ ಆಟವಾ?
ಹಾ, ಬುಗುರಿ ಆಟ ಆಡಿದ್ರೆ ಹೇಗೆ? ಹಾ,
ಬುಗುರಿ ಆಟ ಆಡುದು ಬೇಡ, ಯಾಕೆ ಅಲ್ವಾ?
ಯಾಕೆ ಮೊನ್ನೆ ಆಡಿದ್ದೇವೆ. ಹೌದು.
ಹೊಸತಾಟ ಆಡ್ಬೇಕು ಇವತ್ತು.
ಏನ್ ಆಟ ಆಡೋಣ?
ಯಾವ್ದ್ಯಾವ್ದು ಅಲ್ಲ, ಚೆಂಡು ತಂದಿದ್ದೀಯಾ?
ಚೆಂಡಾಟ ಆಡೋಣ? ಹೌದು, ತಂದಿದ್ದೇನೆ.
ಹಾಗಂತ ಅದು ತಾಯಿ
ಅಣ್ಣ, ಆಟ ಆಡೋಣ.
ಚೆಂಡು ಸಿದ್ಧ ಉಂಟು ಅಂತ ಹಾಗಂತ ಆದ್ರೆ ಆಟ ಆಡುವ.
ಸಿದ್ಧ ಉಂಟು.
ಆಡಿದರು ಚೆಂಡಾಟವ, ಆಡಿದರು ಚೆಂಡಾಟವ, ಉಭಯರು ಕೂಡಿ ಆಡಿದರು ಚೆಂಡಾಟವ, ಆಡಿದರು ಚೆಂಡಾಟವ. ಆಡುವ ಬಾಲರೆಡೆ ಸೇರಿದನು ಫಳನು.
ಮಾವ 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 ಮಾವ,
ನಿಲ್ಲಿಸಿ ನಿಮ್ಮ ಆಟ.
ಬನ್ನಿ ಮಾವ, ಆಡುವ ಆಟ ಆಡುವ.
ಹೌದಾ? ಆಟವ
ಹೌದು. ಹಾ ಹೌದು,
ಆಟವ
ಮಾವ ಚೆಂಡು ಮಾವ, ಚೆಂಡು ಮಾವ.
ಮಾವನಿಗೆ ಕಣ್ಣು ಕಾಣಿಸುವುದಿಲ್ಲ ಅದು ಚೆಂಡಂತ.
ಇವತ್ತೇ ತಂದಿದ್ದು.
ಎಂತ ಆಟ ಆಡ್ತಾ ಇದ್ದದ್ದು
ಚೆಂಡಾಟ ಮಾವ.
ನಿಮ್ಮದೆಲ್ಲ? ಎಂತ ಚೆಂಡಾಟುವ!
ಮಾವ
ನಮ್ಮ ಪ್ರಾಯ ಕಾಲದಲ್ಲಿ ನೋಡ್ಬೇಕಿತ್ತು.
ಹಾ
ಅಂದ್ರೆ ನಿಮ್ಮ ಪ್ರಾಯದಲ್ಲಿ ನಾನಿರುವಾಗ ನಾವೆಲ್ಲ ಒಂದು ಚೆಂಡಾಟ ಆಡ್ತಾ ಇತ್ತು.
ಹೌದಾ? ಹಾ
ಎಲ್ಲಿ ಹೋದ್ರೂ ಪ್ರಥಮ ನಮಗೆ.
ಹೌದಾ ಮಾವ?
ಹೌದಾ?
ನಮ್ಗೆ ಹೇಳ್ಕೊಡಿ ಮಾವ, ನಮ್ಗೆ ಹೇಳ್ಕೊಡಿ ಮಾವ.
ಹೇಳಿಕೊಡುವುದಕ್ಕೆ ಒಂದು ಚೆಂಡಿದ್ರೆ ಸಾಕಾಗುವುದಿಲ್ಲ, ಎರಡೆರಡು ಹಿಡ್ಕೊಂಡು ಬಾ.
ಹೌದಾ?
ಒಂದು ಹಾರಿಸುವುದು, ಒಂದು ಹಿಡಿಯುವುದು, ಆಗ ಅಭ್ಯಾಸ ಮಾಡಬೇಕು.
ಹಾ ಆಯ್ತು,
ಇದು ನೀವು ಆಟ ಆಡುವುದು.
ಹೌದು ಮಾವ.
ಬನ್ನಿ ಮಾವ ಆಡುವ.
ಕೈ ಕೈ ಹೇಗೆ ಮಾಡ. ಹಾ, ಸುಧೀರ, ಸುಕೇತು,
ಮಾವ
ಮಾವ
ಇದು ಸುಕೇತು, ನೀನು ಆಟಕ್ಕೆ ಬಂದು ಎಷ್ಟೊತ್ತಾಯ್ತು?
ಇವಾಗ ಬಂದಷ್ಟೇ.
ಈಗ ಬಂದದಷ್ಟೇ.
ಹೌದು ಹೌದು.
ಅಲ್ಲಿ ಅಮ್ಮ ನಿನ್ನನ್ನೇ ಹುಡುಕ್ತಾ ಇದ್ದಾಳೆ.
ಹೌದಾ?
ಅಮ್ಮ ಅಲ್ಲಿ ಲಡ್ಡು ಮಾಡಿಟ್ಟಿದ್ದಾಳಂತೆ, ಹೋಗಿ ತಿಂದುಕೊಂಡು ಬಾ ಹೋಗು.
ಹಾ ಹಾ ಹಾ. ಮಾವ, ಲಡ್ಡು ಅಂದ್ರೆ ನನಗೆ ಪ್ರೀತಿ.
ಆ ಅದಕ್ಕೆ ನೀನು ಬೊಡ್ಡಾದದ್ದು.
ಅಣ್ಣ ಬಾ, ಹೋಗೋಣ ಬಾ.
ನೀ ಎಲ್ಲಿ ಹೋಗುವುದಾ?
ಲಡ್ಡು ತಿನ್ಲಿಕ್ಕೆ ಮಾವ.
ಲಡ್ಡು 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 ಬಾಯಿ ನೋಡಿ ಲಡ್ಡು ಹೇಳಿದ್ದೆ ಯಾರಿಗೆ ನಾನು?
ಅವನಿಗೆ ಅವ ಎಲ್ಲಿ ಹೋದ್ರು ನಾನು ಅಲ್ಲೇ ಇರ್ತೇನೆ
ನೀನೆಲ್ಲಿ ಹೋಗುವುದು? ನಿನಗೆ ಚೆಂಡಾಟ ಆಡುವುದಕ್ಕೆ ಅಭ್ಯಾಸ ಮಾಡಿಸ್ತೇನೆ.
ಮಾವ.
ಏ
ಮಾವ
ಆಟಕ್ಕೆ ಪಾಠಕ್ಕೆ ಕೂಟಕ್ಕೆ ನಾವೆಲ್ಲ ಒಂದೇ.
ಆ
ಒಂದೇ.
ವಾಟಕ
ಅಲ್ಲ ಅಲ್ಲ, ಆಟಕ್ಕೆ ಪಾಠಕ್ಕೆ ಕೂಟಕ್ಕೆ
ಏ ನೀವೆಲ್ಲ ಒಂದೇ, ವಾಟಕ್ಕೆ ನೀನು ಒಂದೇ ಇರಲಿ.
ಒಂದೇ ಮಾವ.
ಏ ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ.
ಮಾವ ಇಲ್ಲ ಮಾವ, ಅಣ್ಣ ಬೇಕು.
ಹೋಗ ಹೋಗ ಹೋಗ.
ಇಲ್ಲ ಮಾವ, ಇಲ್ಲ ಮಾವ.
ಸುಧೀರ, ನಿನಗೆ ಆಟ ಆಟ ಇಲ್ಲಲ್ಲ, ತೋರಿಸ್ತೇನೆ ಬಾ.
ಮಾವ ಚೆಂಡಾಟ ಮತ್ತೆ
ಏನಾಗೈದೆಯೋ ಪಾಪಿ, ಏನಾಗೈದು ಪಾಪಿ, ಅನುಜಗೆಂದಿರುತ್ತೋ ಏನಾಗೈದೆಯೋ ಪಾಪಿ, ಏ ಪಾಪಿ.
ಪಾಪಿ ಮಾವ,
ಯಾರು ಯಾರು
ಏನ್ ಮಾಡ್ತಿದ್ದಾರೆ ಇಲ್ಲಿ ಮಾವ?
ಮಾವನ ಎದುರೆಲ್ಲ ಬಂದುಕೊಂಡು ಮಾವನಿಗೆ ಪಾಪಿಯ. ಏಯ್, ನೀ ಎಲ್ಲಿಟ್ಕೊಳ್ತಾ ಹೇಳು? ಆಚೆಗೆ ಈಚೆಗೆ ಗರ ಗರ ತುಳಸಿ ಕಟ್ಟಿ ತಿರುಗ ತಿರುಗಬೇಡ.
ನೀವೆಲ್ಲ ನಿಂತ್ಕೊಳ್ತೇನೆ ಮಾವ. ಆ ತರ ಹೆದರ್ಸ್ತೀರಲ್ಲ ಮಾವ ನೀವು.
ಹೆದರಿಸಿದಾಗ ನಾನು ಸುತ್ತಿರ್ತಿಲ್ಲ.
ಹಾಗಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತಿದ್ರಿ ಮಾವ?
ಏಯ್, ನಿನ್ನ ಅಪ್ಪನ ಮನೆ ಕರ್ಕೊಂಡು ಹೋಗ್ತಾ ಇದ್ದೇನೆ.
ಅಣ್ಣ ಬಿಟ್ ಬಿಟ್ಕೊಡಿ, ಬಿಟ್ಕೊಡಿ ಅವನನ್ನು.
ನೀ ಯಾಕ ಬಿಟ್ಕೊಡುದ?
ಹೌದು, ನಾನು ಕರ್ಕೊಂಡು ಹೋಗ್ತೇನೆ.
ಎಲ್ಲಿಗೆ? ನಿನ್ನಂತ ಮೇಳ ಇದ್ದ.
ಸುಧೀರನನ್ನು ಕೊಲ್ಲಬೇಕು ಎಂಬ ಕಾರಣಕ್ಕಾಗಿ ಕಾಡಿಗೆ ಎಳೆತಂದೆ. ಆದರೆ ಈ ಕಾಡಿನಲ್ಲಿ ಕಾಡ ಕರಡಿಯೊಂದು ನನ್ನನ್ನು ಅಟ್ಟಿಸಿಕೊಂಡು ಬರ್ತಾ ಉಂಟು. ನನ್ನ ಪ್ರಾಣ ರಕ್ಷಣೆ ಮಾಡಿಕೊಳ್ಳಬೇಕು. ಇವನ ಪ್ರಾಣವನ್ನು ತೆಗೆಯಬೇಕು ಅಂತಾದರೆ ಕಾಣುವ ಕಂದಕಕ್ಕೆ ಇವನನ್ನು ನೂಕಿ.
ತಂಗಿ, ಮುಂಜಾನೆ ಆಟದಂಗಳಕ್ಕೆ ಹೋದ ಮಕ್ಕಳು ಹೊತ್ತು ಮುಳುಗುತ್ತಾ ಬಂತು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಎತ್ತ ಹೋದ್ರು?
ಹೌದೇನೆ? ಏನಾಗಿರ್ಬೋದು ಸ್ವಾಮಿ?
ವಲ್ಲಭ, ಆಟದಂಗಳಕ್ಕೆ ಹೋದ ಮಕ್ಕಳು ಕತ್ತಲಾಗುತ್ತಾ ಬಂತು, ಬರ್ಲಿಲ್ಲ, ಭಯ ಆಗ್ತಾ ಇದೆ.
ಹಾ, ಆಟದಾಗ ಬರ್ತಾರೆ, ಯಾಕೆ ದುಃಖಿಸ್ತಾ ಇದ್ದೀಯ?
ಅದು ಏನಾಗಿದೆಯೋ? ಇಷ್ಟೊಂದು ಬರ್ಬೇಕಿತ್ತಲ್ಲ, ಯಾಕೆ?
ಬರ್ಬೇಕಿತ್ತಲ್ಲ, ಎತ್ತ ಹೋದ್ರು?
ಅಳುತ್ತಲ್ಲಿ ಕೈ ಬಂದಾಗ
ಏನಾಯ್ತು? ಎಲ್ಲರೂ ಗಾಬರಿಯಿಂದ ಇದ್ದಿದ್ದೀರಿ, ಯಾಕೆ ಈ ರೀತಿಯ ಮುಖದಲ್ಲಿದ್ದೀರಿ?
ಹಾ,
ಸಂದರ್ಭ ಆಗಿದ್ದಪ್ಪ.
ಅಂತ ಅಂತದ್ದು ಏನಾಯ್ತು?
ಆಟದಂಗಳಕ್ಕೆ ಹೋದ ಮಕ್ಕಳು ಇನ್ನೂ ಮನೆ ಸೇರ್ಲಿಲ್ಲ.
ಅಯ್ಯೋ, ನಿಮಗೆ ಎಷ್ಟು ಬಾರಿ ಹೇಳಿದ್ದಾರೆ ಆಟಕ್ಕೆಲ್ಲ ಮಕ್ಕಳನ್ನು ಒಬ್ಬೊಬ್ಬರನ್ನೇ ಕಳಿಸ್ಬೇಡಿ ಅಂತ.
ಏ
ಆಟಕ್ಕೆಲ್ಲ ಹೋದ್ರೆ ಮಕ್ಕಳು ಮಾತು ಕೇಳ್ತಾರ? ಅವ್ರು ಕೇಳ ಮಾತು ಕೇಳುವ ಮಕ್ಕಳ. ಆ ಮಕ್ಕಳು ಎಲ್ಲಿ ಹೋದ್ರು, ಯಾವ ಆಟಕ್ಕೆ ಹೋದ್ರು, ಯಾಕೆ ಹಾಗೆ ಮಾಡ್ತಾರೋ ನಿಮಗೆ ಬುದ್ಧಿ ಇಲ್ಲ.
ತಡಿಯೋ ಮಾರ, ನಾವೇ ಗೊಂದಲದಿದ್ದೇವೆ, ನೀವು ಮತ್ತು ತಲೆ ಬಿಸಿ ಹೆಚ್ಚು ಮಾಡ್ತೀಯಲ್ಲ.
ಆಟಕ್ಕೆ ಮಕ್ಕಳು ಹೋಗದೆ ಮತ್ತೆ ನೀ ಹೋಗ್ತೀಯ?
ಅಲ್ಲ, ಆಟಕ್ಕೆ ಹೋದ ಮಕ್ಕಳ ಬಗ್ಗೆ ಜಾಗ್ರತೆ ಇಲ್ವಾ?
ನೀನೆಲ್ಲ ನೀನೆಲ್ಲ
ನೀನಾದ್ರೂ ಹೋಗಿ ನೋಡಬಾರ್ದ? ನಿನಗೆ ಅಷ್ಟು ಯೋಚನೆ ಇಲ್ವಾ?
ದೇವ್ರು, ನೀ ಮಾತೊಂದು ಆಡ್ಬೇಡಪ್ಪ.
ಎಲ್ಲ
ಬರ್ಬೇಕಿತ್ತಲ್ಲ.
ಏನಾಯ್ತು ಮಗ?
ಏನಾಯ್ತು ಮಗು?
ಅಯ್ಯೋ ಸುಕೇತು, ಏನಾಯ್ತಪ್ಪ ನಿನಗೆ?
ಒಬ್ರೇ ಬಂದೆ.
ಏನಾಯ್ತು?
ಏನಾಯ್ತು ಏನಾಯ್ತು?
ಅಣ್ಣ ಸುಧೀರ ಇಲ್ಲಿ.
ಒಡನಾಡಿಗಳ ಕೂಡಿ ಆಡುತ್ತಲ್ಲಲ್ಲಿ ನಡೆತಂದು ಎನ್ನ ಗ್ರಭವನ ಪಿಡಿದೊಯ್ಯೆ ನಾ ನೋಡಿ ತಡೆತೆ ನಾ ದುಡೀತ ಎಡೆಗಣ್ಣ ರವಿ ನೋಡಿದನು.
ಏನಾಯ್ತು?
ಏನಾಯ್ತು?
ಏನಾಯ್ತಪ್ಪ?
ಏ ಏ ತಡಿಯ, ಏ ತಡಿಯ ಮಾರ್ರೆ,
ಏ ಏನಾಯ್ತು?
ನೋಡಮ್ಮ, ಕಣ್ ಬಿಡ್ತಿದ್ದಾನೆ ಮಾವ.
ಕೂಡಲೇ ಬಿಡುವುದ?
ಅವನೇನು ಹೇಳಬೇಕು ಅನ್ನಿಸ್ತಾ ಇದೆ ಅವನಿಗೆ, ನೀನು ಹೇಳುದಕ್ಕೆ ಬಿಡ್ತಿಲ್ಲ, ಕಣ್ಣು ಬಿಡ್ತಾ ಇದ್ದೆ.
ನೀ ಹೆದರ್ಸುದು ಯಾಕೆ? ಸುಮ್ಮ ಸುಮ್ಮನೆ ಇರು.
ಹೆದರಿಸುವುದ?
ಮತ್ತೆಂತದು?
ಅಯ್ಯೋ ಮಗು, ನಿನಗೆ ಏನಾಯ್ತಪ್ಪ?
ಆ ಮಗುಗೆ ಗೊತ್ತಾಗುದಿಲ್ಲ.
ಹೆತ್ತು ಹೊತ್ತು ಬೆಳೆಸಿದವರು ನಾವೇ ಇಲ್ಲಿದ್ದೀವಿ, ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ ನೀವು.
ಏನಾಯ್ತು ಮಗ, ಹೇಳು ಮಗ,
ನೀವ್ ಯಾಕೆ ಅಷ್ಟು ಅವಸರ ಮಾಡುದು?
ಮಗನೇ, ಏನಾಯ್ತು ಮಗ?
ಹೆದರ್ಬೇಡ, ಹೇಳು ಮಗ, ಹೇಳು.
ಕಾಲಲ್ಲಿ ರಕ್ತ ಸೋರ್ತಾ ಇದೆ, ಏನಾಯ್ತು ನಿನಗೆ?
ನಿಮ್ಮ ಅಪ್ಪಣೆ ಅಂತ ಆಟದ ಅಂಗಳದಲ್ಲಿ ಆಡುತ್ತಿರುವ ಆಡುತ್ತಿರುವಂತ ಸಂದರ್ಭದಲ್ಲಿ
ಏನಾಯ್ತೋ ಏನಾಯ್ತೋ?
ಒಬ್ಬರೇ ಬಂದೆ.
ಏ ಏ ನೀ ಕಣ್ಣು ಬಿಡುದು ಯಾಕೆ?
ನೋಡಮ್ಮ, ಕಣ್ ಬಿಡ್ತಿದ್ದಾನೆ ಮಾವ.
ಅಯ್ಯೋ, ನಮ್ ಕಣ್ಣೆ ಅಂತದ್ದು ಎಂತ ಸಾಧನೆ.
ಅವನ ಕಡೆ ನೋಡ್ಬೇಡ ನೀನು, ಆ ಕಡೆ ನೋಡು. ಹಾ,
ಆ ಮಾವ ಬಂದು ಅಣ್ಣನ್ನು ಕಾಡಿನವರಿಗೆ ಎಳ್ಕೊಂಡು ಹೋದಮ್ಮ.
ಅಣ್ಣನನ್ನು ಕಾಡಿಗೆ ಎಳೆದುಕೊಂಡು ಹೋದನ?
ಹೌದು ಹೌದು.
ನಂಬೇಡಿ.
ನಂಬದಿರಿ ಮಾತ ನಾ ನೋಡಿದವನೆಲ್ಲ.
ಯಾರು?
ಹಂಬಲಿಸುವ ನೀತ ಭಯದಿ
ಮಾತಾಡಬೇಡಿ
ಎಂಬ ಚಮುರನ ಮಾತನು ಪದೇ ಭೂಪ ಶಂಭುವಿನಂತೆ ಗರ್ಜಿಸಿದ. ಆ
ಏನು ಏನು ಯಾವುದು ನಂಬಬಾರದು?
ನಂಬಬೇಡಿ ಬಾವ, ನಂಬಬೇಡಿ. ಈ ಹುಡುಗನಿಗೆ ಈಗ ಕಾಲಿಗೆ ಮಾತ್ರ ಪೆಟ್ಟಾದದ್ದಲ್ಲ, ಅವ ಆಡುವ ಮಾತಿಂದ ಗೊತ್ತಾಯ್ತು ಬಿದ್ದಾಗ ಮಂಡಿಯೂ ಪೆಟ್ಟಾಗಿದೆ ಅಂತ.
ಹಾ ಹಾ ಏ ಆಯ್ತು,
ನಾನು ಎಲ್ಲ ಬಂದೋ, ನಾನು ಯಾವಾಗ ಯಾರು?
ಈಗ ನೀನೇ ನೀ ಕಣ್ಣು ಬಿಟ್ಟು ಹೆದರ್ಬೇಡ ಅವನನ್ನ, ಅವ್ನು ಹೇಳ್ತಾನೆ.
ಏ ಸತ್ಯ ಹೇಳು, ನೀನು ಒಳ್ಳೆಯವನಲ್ಲ, ನೀನು ಕೆಟ್ಟವನು ಅಂತ ಹೇಳಿದ ಹಾಗೆ ಮಾಡಿದೆಯಲ್ವಾ ಸ್ವಾಮಿ?
ಯಾವ್ದು? ತೆಗಿ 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 ತೆಗಿ
ಏನೇ?
ಇಲ್ಲಿ ಬನ್ನಿ.
ತೆಗಿ
ಅಂದದ ಸುಮ್ಮನೆ ಸುಮ್ಮನೆ ನಿಂತ್ಕೋ.
ತೆಗಿ.
ಅಂದದ ದಿವಸ ನನ್ನ ಅಂತಃಪುರಕ್ಕೆ ಬಂದ, ರಾಜ್ಯದ ಆಸೆ ವಿಚಾರ ನನ್ನಲ್ಲಿ ಹೇಳಿದ.
ಹಾ ಹ್ಮ್
ಸುಧೀರ ಮುಂದೆ ಇದ್ದಂತಾದ್ರೆ ಇಡೀ ರಾಜ್ಯ ಅವನಿಗಾಗ್ತದೆ, ನನ್ನ ಮಗನಿಗೆ ರಾಜ್ಯ ಸಿಗಬೇಕೆನ್ನುವ ಕಾರಣಕ್ಕಾಗಿ ಸುಧೀರನಿಗೆ ವಿಷ ಕೊಡುವುದಕ್ಕಾಗಿ.
ಹಾ
ಭಟರೀತನನು ಕೊಂಡು ಆ ಎತ್ತ ಬೋದೇನು ಭಟರೀತನನು ಕೊಂಡು ಭಟರೀತನನು ಕೊಂಡು ಇಟ್ಟು ಕನ್ನಡ ರಂಡ ಮುಂಡವ ಕತ್ತಿಕೊಳ್ಳಿರಿ ಎಂದರು.
ಸ್ವಾಮಿ ದ್ರೋಹಿ, ನೀನೊಬ್ಬ ಕಡು ದ್ರೋಹಿ ಎನ್ನುವುದರ ಬಗ್ಗೆ ಸಂದೇಹ ಇಲ್ಲ. ನಿನ್ನ ಮುಖದಿಂದಲೇ ತಿಳಿದಿದ್ದೇನೆ ನೀನೊಬ್ಬ ಕೆಟ್ಟವ ಎನ್ನುವುದು. ಹೇ, ರಾಜ್ಯದ ಆಸೆಗಾಗಿ ಇಂಥ ಹೀನ ಕಾರ್ಯ ಮಾಡುವುದಕ್ಕೆ ಮುಂದಾಗಿದೆ ಅಲ್ಲ. ಇದು ನನ್ನ ಮಗನ ಸಾವಿಗೆ ಕಾರಣೀಕರ್ತನಾದಂತ ನೀನು ನಿನ್ನಂತ ಬದುಕಬಾರದು. ಹಿಡಿದ ಕಂಠ
ಕೊಲ್ಲದೇದನ ಶಿಕ್ಷಿಸಬೇಕೆಂದು ಹುಲ್ಲಲೋಚನೆ ವಿನಯವತಿತ ನಲ್ಲನಲಿ ಬಿನ್ನಯಿಸಲು.
ಬೇಡ ಬೇಡ, ಅವನನ್ನ ಕೊಲ್ಲುವುದಕ್ಕೆ ಮಾತ್ರ ಮುಂದಾಗದಿರಿ.
ಕೊಂಡು ಹಾಕ್ತೇನೆ ಇವನನ್ನು.
ಆ ಕೊಲೆಯನ್ನ ನೋಡುವಂತ ಆ ಶಕ್ತಿ ನನಗಿಲ್ಲ ಸ್ವಾಮಿ.
ನಿನ್ನ ಔದಾರ್ಯ ಹೆಚ್ಚಾಗಿ ಹೋಯ್ತು.
ಉಪಕಾರ ಮಾಡಿದೆವು ಅವನಿಗೆ. ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡುವುದು ಬೇಡವಾ? ನನ್ನ ಮಗುವನ್ನೇ ಬಲಿ ಪಡೆದು ಬಿಟ್ಟ. ಅವನನ್ನು ನೋಡುವುದಕ್ಕೂ ಅಸಹ್ಯ ಎನಿಸುತ್ತಾ ಇದೆ. ಯಾವುದಾದ್ರೂ ಒಂದು ಶಿಕ್ಷೆಯನ್ನು ವಿಧಿಸಿ ಇಲ್ಲಿಂದ ಕಳುಹಿಕೊಡಿ ಅವನನ್ನ.
ಏ ಸ್ವಾಮಿ ದ್ರೋಹಿ,
ಸ್ವಾಮಿ ದ್ರೋಹಿಯೇ ಒಂದರೆಡು ಕ್ಷಣವೆನ್ನ,
ಏ ದ್ರೋಹಿ,
ಸ್ವಾಮಿಯ ದ್ರೋಹಿಯೇ ಒಂದರೆ ಕ್ಷಣ ಎನ್ನ, ಒಂದರೆ ಕ್ಷಣವೆನ್ನ ಭೂಮಿಗರು ಈಗ ಮನದಲ್ಲಿ ರಾಮನಂತ ಕಾಣುತ್ತ.
ಏ ಸ್ವಾಮಿ ದ್ರೋಹಿ, ಏ ಎಂತವ ಎನ್ನುವುದು ಗೊತ್ತಾದ ಮೇಲೆ ಯಾವುದೇ ಕಾರಣಕ್ಕೆ ನಿನ್ನ ಮುಖದರ್ಶನ ನಿಷಿದ್ಧ. ಇಷ್ಟು ಹೀನ ಕಾರ್ಯ ಮಾಡಿದ್ರೆ ನಿನ್ನ ಗೊತ್ತು ಹೋಗ್ಲಿಲ್ಲ ಮರ್ಯಾದೆ ಸತ್ತವನೇ. ಏ ಬದುಕಬೇಕಾದಂತ ಹುಡುಗನನ್ನು ಕೊಲ್ಲುವುದಕ್ಕೆ ಮನ ಮಾಡಿದೆ ಅಂತಾದ್ರೆ ನಾಳೆ ಇನ್ನೂ ಬೇಡದಿದ್ದಂತ ವ್ಯವಹಾರವನ್ನ ಮಾಡ್ತೀಯ. ಯಾವುದೇ ಕಾರಣಕ್ಕೆ ಈ ನಗರದಲ್ಲಿ ನಿನಗೆ ಇರುವುದಕ್ಕೆ ಅವಕಾಶ ಇಲ್ಲ. ನಿನ್ನ ಮುಖ ದರ್ಶನ ನಿಷಿದ್ಧ. ನಿವಾರಿಸಿಲ್ಲ ಇಲ್ಲಿಂದ. ಮತ್ತು ಮತ್ತೆ ಸೇನೆಗೆ ಅಧಿಪತಿ ಪಟ್ಟದ ಕತ್ತಿ ಮೇಲೆ ಕತ್ತಿ ಹಾಗೈತೆ.
ಎಂತದು ನಿನ್ನ ಕಾಲಿ ಕೈ ಕಾಲೆಲ್ಲ ವಾತ ಹೊಡಿತು ನಿನಗೆ?
ನೀನು ನೀನಾಗೆ ಹೋಗ್ತೀಯ, ಕುತ್ತಿಗೆಗೆ ಕೈ ಹಾಕಿ ನೂಕುದ.
ಮರ್ಯಾದೆ ಇದ್ದವ್ರು ಹೋಗ್ತಾರೆ ಇಲ್ಲಿಂದ. ಏನ
ಅವಮಾನ ಸಭೆಯಲ್ಲಿ ನನಗೆ ಅವಮಾನ ಮಾಡಿದ ಅವಮಾನದಿಂದ ಆಗುವ ತೊಂದರೆ ಏನು ಕೇಳಿ. ನಿಮ್ಮ ನಾಡಿಗೆ ಮುಖ್ಯವಾಗಿ ಬೇಕಾಗಿರುವಂತ ಅಪಾರ ಮನೋಭಾವವುಳ್ಳಂತ
ಮತ್ತೆ ಮಾತಾಡಿದ್ರೆ ಯಾರು ತಡೆದ್ರು ಕೇಳಲಿಕ್ಕಿಲ್ಲ ನಾನು.
ಒಳ್ಳೆ ಪ್ರತಿಭೆಯನ್ನೇ ಕಳೆದುಕೊಳ್ತಾ ಇದ್ದೀನಿ.
ಒಳ್ಳೆ ಪ್ರತಿಭೆ ಇಂಥದ್ದು ಬೀದಿ ಬೀದಿಗೆಲ್ಲ ಸಿಗ್ತದೆ ನಮ್ಮಲ್ಲಿ.
ಮುಸುಡಿ ಹೋಗ್ದ್ಯಾ?
ಮತ್ತೆ
ಹಾಗೈತೆ.
ಕಲ್ಲುದ್ಲ ನೀನ?
ಏ
ಮಾತು
ಛೀ, ಹೋಗ.
ಏನ ಏನ್ ಹೇಳಿದ್ರಿ?
ಹೋಗ ಇಲ್ಲಿಂದ, ರಾಜ್ಯವನ್ನ ಬಿಟ್ಟು ತೊಲಗು.
ಅದಕ್ಕಿಂತ ಮೊದಲು ನಿವಾರ್ಸ್.
ಹಾ
ಒಳ್ಳೆ ಶಾಪ.
ಏಯ್ ಹೀಗೆ ಬಾ. ಏಯ್ ಬರ.
ಅಂದ್ರೆ ಏನ?
ಹಾಗೆ ಒಂದು ಇಲ್ಲ ಅಂತ ಹೇಳಿದ್ದು. ಈ ಮೈ ಮೇಲೆಲ್ಲ ಹಾಕೊಂಡಿದ್ಯಲ್ಲ, ಇದೆಲ್ಲ ನಿನ್ನ ಅಪ್ಪನ ಆಯಾಸನ ಮಾಡಿಟ್ಟದಲ್ಲ, ನನ್ನ ಗಂಡ ಕೊಟ್ಟದ್ದು.
ಹಾ, ನಿನ್ನ ಅಪ್ಪಂದು ಅಲ್ಲ.
ಕೊಟ್ಟದ್ದು ನಾನೆಲ್ಲ ಬಿಡಿಸಿಟ್ಟು ಹೋಗ ಇಲ್ಲಿ.
ಎಲ್ಲ ಬಿಡಿಸಿಟ್ಟೋಗು.
ಹಾ
ಆ ಎಲ್ಲ ಬಿಡಿಸಿಟ್ಟೋಗ ಅಂತ ಹೇಳಿದ್ದು.
ಹೋಗುತ್ತೇನೆ
ಸನ್ನಿವೇಶದ ಕಲ್ಪನೆ ಈಗ ಮಾಡ್ಕೊ.
ಹೋಗುತ್ತೇನೆ,
ಹೋಗ.
ಹೋಗು.
ಮತ್ತೆ ಬರ್ತೇನೆ.
ಮತ್ತೆ ಬರ್ಲಿಕ್ಕೆ ಬಿಟ್ರಲ್ವಾ?
ನಿನ್ ಮರ್ಯಾದೆ ಇಲ್ವಾ?
ಹ್ಮ್
ಇಷ್ಟೊತ್ತು ನೀನೇ ಬಂದೆ, ನಿನಗೆ ಮರ್ಯಾದೆ ಇಲ್ವಾ? ಇನ್ನು ಎಷ್ಟೊತ್ತು ಇರ್ತೀನಿ ನಿಂಗೆ? ನೋಡಿ ನೋಡಿ ಬೇಸರ ಆಗೋಯ್ತು.
ಹೋಗ ಹೋಗ.
ಹೋಗ್ತೇನೆ.
ಎಂತದು?
ನಿನಗೈತೆ.
ವಿಜಯಮತಿ, ದುಃಖಿಸಬೇಡವೆ.
ವಲ್ಲಭ, ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದು ದಿನನಿತ್ಯ ಕೊರಗುತ್ತಾ ಇದ್ದವಳು ನಾನು.
ಹಾ ಹ್ಮ್
ತಾಯಿಯಾಗುವ ಯೋಗವನ್ನ ಅನುಗ್ರಹಿಸಿದಳು. ಆದ್ರೆ ಆ ಮಗುವನ್ನ ಉಳಿಸಿಕೊಳ್ಳುವ ಭಾಗ್ಯವೇ ನನ್ನ ಪಾಲಿಗೆ ಇಲ್ಲದಾಯಿತು. ಆ ದಿನ ತಂಗಿಗೆ ಹೇಳಿದೆ, ಪ್ರಸಾದವನ್ನ ನೀನು ಒಬ್ಬಳೇ ಸ್ವೀಕರಿಸು, ನೀನೇ ತಾಯಿಯಾಗು ಅಂತ.
ಹ್ಮ್
ತಾಯಿಯಾಗುವ ಯೋಗ ಕೊಟ್ಟ ಒಂದು ವೇಳೆ ಮಕ್ಕಳೇ ಇಲ್ಲ ಅಂತಿದ್ರು ಬೇಸರ ಆಗ್ತಾ ಇರ್ಲಿಲ್ಲ. ಪಡೆದ ಮಗುವನ್ನ ಉಳಿಸಿಕೊಳ್ಳುವ ಯೋಗ ಇಲ್ಲದಾಯ್ತಲ್ಲ.
ವಿನಯವತಿ, ಯಾಕೆ ದುಃಖಿಸ್ತಾ ಇದ್ದೆ ಹೇಳು? ನಾವು ಆರಾಧಿಸಿಕೊಂಡು ಬಂದಂತಹ ದೇವಿ ಬನಶಂಕರಿ ಯಾವುದೇ ಕಾರಣಕ್ಕೆ ನಮ್ಮ ಕೈ ಬಿಡುವುದಿಲ್ಲ ಎನ್ನುವಂತ ಅಗಾಧವಾದಂತಹ ವಿಶ್ವಾಸವನ್ನು ಹೊಂದಿದವರು.
ನನ್ನ ಮಗನನ್ನೇ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ ಹಾಗೆ ನೋಡಿಕೊಂಡು ಬಾ.
ಮಗನನ್ನು ಹುಡುಕಿಸುವ ಪ್ರಯತ್ನವನ್ನ ಮಾಡಿ.
ನಾನ್ ಮಾಡ್ತೇನೆ.
ಬನ್ನಿ ಬನ್ನಿ ಬನ್ನಿ.